ಓಂ ಶಾಂತಿ. रिगार्ड का पाठ पहले आप। ये अव्यक्त मास है, मास है,
ರಿಗಾರ್ಡ್ ಕಾ ಪಾತ್ರ ಮೊದಲು ತಮ್ಮದು. ಈ ವಿಷಯದ ಬಗ್ಗೆ ಸೂರಜ್ ಭಾಯ್ ಅವರು ನಮಗೆ ಕ್ಲಾಸ್ ಮಾಡೋರಿದ್ದಾರೆ.
में विशेषताओं को प्रतिदिन पश्चात एक एक
ನಾವು ಈ ಒಂದು ಅವ್ಯಕ್ತ ಮಾಸದಲ್ಲಿ
ऋषियों के कार्यक्रम में भी उसी विशेषता
ಬ್ರಹ್ಮಬಾಬರ ವಿಶೇಷತೆಗಳನ್ನು ನಾವೆಲ್ಲರೂ ಸಹ ಜೀವನದಲ್ಲಿ ಧಾರಣೆ ಮಾಡ್ಕೋಬೇಕಾಗಿದೆ. ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ನಾವು ಸಾಧನೆಗಳನ್ನು ಮಾಡಬೇಕಾಗಿದೆ.
संकल्प हो। रिगार्ड का पाठ पहले आप पढ़ते हुए
ಮೊದಲು ನಾವು ಗೌರವ ಕೊಡ್ತಕ್ಕಂತಹ ಪಾತ್ರವನ್ನು ನಾವು ಮಾಡಬೇಕಾಗಿದೆ. ಇದರ ಬಗ್ಗೆ ಅಣ್ಣನವರು ನಮಗೆ ವಿಶೇಷವಾಗಿ ಕ್ಲಾಸ್ ಮಾಡೋರಿದ್ದಾರೆ.
ओम शांति।
ಓಂ ಶಾಂತಿ.
बाबा दूसरों को आगे बढ़ाने के लिए
ಬಾಬಾರವರು
बातें सुनाते आए हैं।
ಅನೇಕರನ್ನು ಮುಂದಿಡಲಿಕ್ಕೆ ಅನೇಕ ಸುಂದರವಾದಂಥ ವಿಚಾರಗಳನ್ನು ತಿಳಿಸಿದ್ದಾರೆ. ಇನ್ನೊಬ್ಬರನ್ನು ನಾವು ಮುಂದೆ ಒರೆಸ್ತೀವಂದರೆ ನಮ್ಮನ್ನು ನಾವು ಮುಂದುವರಿಸದಂತೆ.
ईश्वरीय संगठन है। हम सब मिलजुल कर इस महान कार्यों को आगे बढ़ा रहे
ನಾವೆಲ್ಲರೂ ಒಬ್ರಿಗೊಬ್ಬರು ಸೇರಿಕೊಂಡು ಬಾಬಾರವರ ಕಾರ್ಯವನ್ನು ನಾವು ನಡೆಸಬೇಕಾಗಿದೆ.
हैं। बाबा ने महायज्ञ।
ವಿಶ್ವ ಪರಿವರ್ತನೆಯ ಮಹಾಯಜ್ಞವನ್ನು ಶಿವಬಾಬರು ರಚನೆ ಮಾಡಿದ್ದಾರೆ. ಬಾಬಾರವರು ವಿಶೇಷವಾಗಿ ಯಜ್ಞದ ರಚನೆ ಮಾಡಿದ್ದಾರೆ. ಶಾಸ್ತ್ರಗಳಲ್ಲೂ ಹೇಳಲಾಗಿದೆ, ಪರಮಾತ್ಮ ಒಬ್ಬನೇ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಅವನು ಶಿವಶಕ್ತಿಯರನ್ನು ಸಹ ಜೊತೆಗೆ ತೆಗೆದುಕೊಂಡು ಅವ್ರನ್ನ ಕರೆದುಕೊಂಡು ಶಕ್ತಿಯನ್ನು ನೀಡ್ತಾ ಅವರಿಗೆ ವಿಶ್ವ ಸೇವೆಯ ಕೆಲಸವನ್ನು ಮಾಡಿಸ್ತಾನೆ. ಈಗ ದೇವಿ ದೇವತೆಗಳನ್ನು ಸಹ ಶಿವಶಕ್ತಿಯರ ಬಳಿ ಬಂದರು ಅಂತ ತೋರಿಸ್ತಾರೆ. ಏಕೆಂದರೆ ಈ ಶಿವಶಕ್ತಿಯರ ಮೂಲಕವೇ ದೊಡ್ಡ ದೊಡ್ಡ ಕಾರ್ಯಗಳು ನಡೀತಾ ಹೋಗ್ತವೆ. ಈ ದೊಡ್ಡ ದೊಡ್ಡ ಕಾರ್ಯಗಳ ಅನುಭವ ಅಂತೂ ನಾವು ಮಾಡ್ತಾ ಇದ್ದೇವೆ. ನಾವೆಲ್ಲರೂ ನಮ್ಮ ವಿಕಾರಗಳ ಆಹುತಿಯನ್ನು ಈ ಯಜ್ಞದಲ್ಲಿ ಧಾರಣೆ ಮಾಡಬೇಕಾಗಿದೆ, ಈ ಯಜ್ಞದಲ್ಲಿ ಆಹುತಿ ಮಾಡಬೇಕಾಗಿದೆ. ನಮ್ಮ ಆಹುತಿಯಿಂದ ಶ್ರೇಷ್ಠ ವೈಬ್ರೇಷನ್ಸ್ಗಳು ಈ ಪ್ರಪಂಚದಲ್ಲಿ ಹರಡ್ತವೆ. ಯಾರು ದೇವಕುಲದ ಆತ್ಮರಿದ್ದಾರೆ ಅವರನ್ನು ನಾವು ಜಾಗೃತಗೊಳಿಸಬೇಕಾಗಿದೆ. ಅವರಲ್ಲಿ ದೈವತ್ವವಿದೆ.
ಎರಡು ಯುಗಗಳ ದೇವತಾ ಸಂಸ್ಕಾರಗಳಿವೆ. ಆದರೆ ನಮ್ಮ ಪವಿತ್ರ ವೈಬ್ರೇಷನ್ಸ್ಗಳು, ನಮ್ಮ ಆತ್ಮಿಕ ತುಂಬಿದ ಜೀವನ ಅವರನ್ನು ಸೆಳೀತಾ ಇರಬೇಕು. ಹಾಗಾಗಿ ಈ ಯಜ್ಞ ನಮ್ಮೆಲ್ಲರದು ಈ ಯಜ್ಞ ಆಗಿದೆ. ಒಬ್ಬರಿಂದ ಇನ್ನೂ ಆಗೋದಿಲ್ಲ ಈ ಯಜ್ಞದಲ್ಲಿ ಕೆಲಸ. ನಾವೆಲ್ಲರೂ ಸೇರಿಕೊಂಡು ಬಹಳಷ್ಟು ಕೆಲಸಗಳನ್ನು ಮಾಡಬೇಕಾಗಿದೆ. ಒಬ್ರಿಗೊಬ್ಬರು ಮುಂದುವರಿಸಬೇಕು, ಯೋಗ್ಯರನ್ನಾಗಿ ಮಾಡಬೇಕಾಗಿದೆ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ಒಂದು ಸೇವಾ ಕೇಂದ್ರದಲ್ಲಿ ಒಬ್ಬ ಸಹೋದರಿ ಮಾತ್ರ ಕೋರ್ಸ್ ಮಾಡೋದನ್ನು ಕಲ್ತಿದ್ರೆ ಆಗ ಅವ್ರಿಗೆ ಭಾಳ ಹೊರೆ ಆಗುತ್ತೆ. ಆದರೆ ಭಾಳಷ್ಟು ಇತರೆ ಸಹೋದರಿಯರು ಏನು ಮಾಡ್ತಾರೆ, ಒಬ್ಬ ಸಹೋದರಿ ಕೋರ್ಸ್ ಮಾಡೋದು ಗೊತ್ತಿತ್ತು ಅಂದರೆ ಅನೇಕ ಮಾತೆಯರು ಮತ್ತು ಅನೇಕ ಇತರೆ ಶಿಕ್ಷಕ ಸಹೋದರಿಯನ್ನು ಸಹ ತಯಾರು ಮಾಡಬೇಕಾಗ್ತದೆ, ಮುಂದುವರಿಸ್ಬೇಕಾಗ್ತದೆ. ಆಗ ಸೇವಾ ಕೇಂದ್ರಗಳು ಸಹ ಜಾಸ್ತಿ ಆಗ್ತವೆ ಮತ್ತು ಗೀತಾ ಪಾಠಶಾಲೆಗಳು ಸಹ ಜಾಸ್ತಿ ಆಗ್ತದೆ. ಈಗ ನಾವು ಇನ್ನೊಬ್ಬರನ್ನು ಮುಂದುವರಿಸ್ತಾ ಹೋಗಬೇಕು. ಅಯ್ಯೋ ನಾನು ಅವ್ರನ್ನ ಮುಂದುವರಿಸಿದರೆ ನನಗೇನಾಗುತ್ತೋ ಅಂತ ಚಿಂತೆ ಮಾಡಬಾರ್ದು. ಇನ್ನೊಬ್ಬರನ್ನ ಮುಂದುವರಿಸ್ತಾ ಹೋದರೆ ನಾವು ಸಹ ಮುಂದುವರೆದಂತೆಯೇ. ಹಾಗಾಗಿ ನಾವು ಚಿಂತೆ ಮಾಡಲಿಕ್ಕೆ ಹೋಗ್ಬಾರ್ದು. ಚಿಂತೆ ಮಾಡಿದರೆ ಅದು ರೋಗ ತರ್ತದೆ. ತಂದೆ ತಾಯಿಗಳು ನೋಡಿ ತಮ್ಮ ಲೌಕಿಕ ಮಕ್ಕಳನ್ನು ಮುಂದುವರಿಸ್ತಾ ತಾನೆ, ಮಕ್ಕಳನ್ನು ಮುಂದಿಡ್ತಾರೆ ತಾನೆ. ಆ ಮಕ್ಕಳನ್ನು ಮುಂದಿಡದೆ ಅವರಿಗೆ ಭಾಳ ಸುಖದಾಯಕವಾಗಿರ್ತದೆ. ಶಿಕ್ಷಕನು ಸಹ ಅದೇ ರೀತಿ ಮಾಡ್ತಾನೆ ತಾನೆ. ನನ್ನ ಕ್ಲಾಸ್ನಲ್ಲಿ ಯಾರೆಲ್ಲ ಯೋಗ್ಯ ಮಕ್ಕಳಿದ್ದಾರೆ ಅವರು ಚೆನ್ನಾಗಿ ಓದಲಿ ಅಂತ ಬಯಸ್ತಾನೆ. ಅವರು ಯೋಗ್ಯರಾಗಿ IAS ಆದರೆ ಅಯ್ಯೋ ನಂದು ಸ್ಥಾನಮಾನ ಏನಾಗುತ್ತಂತ ವಿಚಾರ ಮಾಡೋದಿಲ್ಲ. ಯಾಕಂದರೆ ಅವನು ನಿಸ್ವಾರ್ಥವಾಗಿ ಮಕ್ಕಳು ಮುಂದುವರಿಲಿ ಅಂತ ಇಷ್ಟಪಡ್ತಾನೆ, ಮುಂದುವರಿಸ್ತಾ ಹೋಗ್ತಾನೆ. IAS ಆಗಲಿ ಅಂತ ಬಯಸ್ತಾನೆ, ದೊಡ್ಡ ವ್ಯಕ್ತಿಗಳಾಗಲಿ ಅಂತ ಬಯಸ್ತಾನೆ. ಹಾಗಾಗಿ ನಾವು ಸಹ ಸಂಘಟನೆಯಲ್ಲಿ ಯಾರು ಈ ಆತ್ಮರು ಸಂಪನ್ನರಾಗಿದ್ದಾರೆ ಅವರು ಇನ್ನೊಬ್ಬರನ್ನು ಮುಂದುವರಿಸ್ತಾ ಹೋಗ್ತಾರೆ. ಇದನ್ನು ನಾವು ಪ್ರಾಕ್ಟಿಕಲ್ಲಾಗಿ ನೋಡ್ತಾ ಇದ್ದೇವೆ. ಯಾರು ಇನ್ನೊಬ್ಬರನ್ನು ಭಾಳಷ್ಟು ಅವಕಾಶಗಳನ್ನು ನೀಡಿದ್ದಾರೆ, ಮಾನ ಮರ್ಯಾದೆಯನ್ನು ನೀಡಿದ್ದಾರೆ, ಗೌರವವನ್ನು ನೀಡಿದ್ದಾರೆ, ಮುಂದುವರಿಸಿದ್ದಾರೆ, ಅವರು ಭಾಳಷ್ಟು ಶ್ರೇಷ್ಠ ಪುರುಷಾರ್ಥವನ್ನು ಮಾಡಿದ್ದಾರೆ. ಬ್ರಹ್ಮಬಾಬರು ನೋಡಿ ಎಷ್ಟು ಜನರನ್ನು ಮುಂದುವರಿಸಿದ್ದಾರೆ, ಮುಂದಿಟ್ಟಿದ್ದಾರೆ. ಅದಕ್ಕೆ ಬಾಬಾ ನೋಡಿ, ನಾನಂತೂ ಭಾಷಣ ಮಾಡಲಿಕ್ಕೆ ಎಲ್ಲ ಕಡೆ ಹೋಗ್ಲಿಕ್ಕಾಗಲ್ಲ, ಈ ಮಕ್ಕಳು ಹೋಗ್ಬೇಕಾಗಿದೆ ಅಂತೇಳಿ ಬಾಬಾರವರು ಏನು ಮಾಡಿದರು, ಮುಂದೆ ಅವರನ್ನು ಒರೆಸ್ತಾ ಹೋದರು.
ನಾನು ಗುಪ್ತ ಆಗಿದ್ದೇನೆ, ಮೊದಲು ಮಕ್ಕಳನ್ನು ಮುಂದುವರಿಸಬೇಕು ಅಂತೇಳಿ ಮಕ್ಕಳ ಹೆಸರನ್ನು ಪ್ರಸಿದ್ಧಿಗೊಳಿಸಿದರು, ಮಹಿಮೆಯನ್ನು ಮಾಡಿದರು, ಪ್ರಖ್ಯಾತರನ್ನಾಗಿ ಮಾಡಿದರು. ಇದು ಶಿವಬಾಬರ ಕಾರ್ಯ ಆಗಿದೆ ಅಂತ ತಿಳ್ಕೊಂಡ್ರು. ಹಾಗಾಗಿ ಭಾಳಷ್ಟು ಮಹಿಮೆಯನ್ನು ಮಾಡ್ತಾ ಮಕ್ಕಳಿಗನ್ನು ಮುಂದುವರಿಸ್ತಾ ಹೋದರು. ನಾನಂತೂ ಎಲ್ಲೂ ಹೋಗೋದಿಲ್ಲ, ಈ ಮಕ್ಕಳೇ ಹೋಗ್ತಾ ಇದ್ದಾರೆ. ಹಾಗಾಗಿ ಬಾಬಾ ನೋಡಿ ಶಿವಬಾಬನು ಎಲ್ಲರನ್ನೂ ಮುಂದುವರಿಸ್ತಾ ಹೋದರು. ನೀವೆಲ್ಲರೂ ಎರಡು ಲೋಕಗಳ ಮಾಲೀಕರು ನೀವು, ನಾನು ಒಂದು ಲೋಕಕ್ಕೆ ಮಾತ್ರ ಮಾಲೀಕ ಅಂತೇಳಿ ಮಕ್ಕಳನ್ನು ಮುಂದುವರಿಸ್ತಾ ಹೋದರು. ನಾನು ಕೆಲವೊಂದು ಬಾಬಾರವರ ಗುಹೆಯ ಮಾತುಗಳನ್ನು ಹೇಳಿದ್ದೇನೆ. ನಮ್ಮ ಈ ಒಂದು ವಿದ್ಯಾಭ್ಯಾಸ ಏನಿದೆ, ಇದು ಅಂತ್ಯದಲ್ಲಿ ಮೂರು ವಿಷಯಗಳ ಆಧಾರದಿಂದ ನಮಗೆ ನಂಬರ್ ಸಿಗ್ತಾ ಹೋಗ್ತದೆ. ಮೊದಲನೇದಾಗಿದೆ, ಎಷ್ಟು ಜನರನ್ನು ನಾನು ಯೋಗ್ಯರನ್ನಾಗಿ ಮಾಡಿದ್ದೇನೆ. ಭಾಳ ಸುಂದರವಾದ ವಿಚಾರವಾಗಿದೆ. ನೀನು ಎಷ್ಟು ಕ್ಲಾಸ್ ಮಾಡಿದ್ದೆ ಅಂತ ಯಾರೂ ಕೇಳೋದಿಲ್ಲ, ಎಷ್ಟು ಜನಕ್ಕೆ ಕೋರ್ಸ್ ಮಾಡಿದೆ ಅಂತ ಕೇಳೋದಿಲ್ಲ, ಎಷ್ಟು ಸೆಂಟರ್ಗಳನ್ನು ಸಂಭಾಲನೆ ಮಾಡಿದ್ರಿ ಅಂತ ಕೇಳೋದಿಲ್ಲ, ನೀವು ಎಷ್ಟು ಜನರನ್ನು ಯೋಗ್ಯರನ್ನಾಗಿ ಮಾಡಿದ್ರಿ ಅಂತ ಕೇಳ್ತಾರೆ. ಯೋಗ್ಯ ಮತ್ತು ಯೋಗಿ. ಯಾರು ಯೋಗಿ ಆಗ್ತಾರೆ ಅವರೇ ಯೋಗ್ಯರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಎರಡನೇ ಮಾತಾಗಿದೆ, ಸ್ವಯಂನ ಜೀವನ ಯಾವಾಗಲಿಂದ ನಾವು ಬ್ರಾಹ್ಮಣರಾದ್ವಿ ಅಷ್ಟು ಎಷ್ಟು ನಾವು ನಿರ್ವಿಘ್ನರಾಗಿದ್ದೇವೆ ಅಂದರೆ ನಮ್ಮ ಬ್ರಾಹ್ಮಣ ಜೀವನ ವಿಘ್ನದಲ್ಲೇ ಕಳೆದು ಹೋಗಬಾರ್ದು. ಇನ್ನು ಮೂರನೇದಾಗಿದೆ, ಬ್ರಾಹ್ಮಣ ಜೀವನ ಮಾಯೆಯ ಮುಂದೆ, ಪರಿಸ್ಥಿತಿಯ ಮುಂದೆ ಎಷ್ಟು ನಾನು ಶಕ್ತಿಶಾಲಿ ಆಗಿದ್ದೆ, ಮಾಯೆಯನ್ನು ಎದುರಿಸಿದೆ ಅನ್ನೋದು ಪ್ರಶ್ನೆ ಆಗಬೇಕು. ನಮ್ಮನ್ನು ನಾವು ನೋಡ್ಕೊಳ್ಳೋಣ, ನಾವು ಎಷ್ಟು ಶಕ್ತಿಶಾಲಿಯಾಗಿದ್ದೇವೆ, ಎಷ್ಟು ಶಕ್ತಿಶಾಲಿ ಆಗ್ತಾ ಇದ್ದೇವೆ. ಬರುವಂತಹ ಸಮಯದಲ್ಲಿ ನಾವು ಬಹಳ ಶಕ್ತಿಶಾಲಿಯಾಗಿರುತ್ತೇವೆಯಾ? ಪ್ರತಿಯೊಂದು ಸಮಸ್ಯೆಯನ್ನು ಸಹಜವಾಗಿ ಪಾರು ಮಾಡ್ತೀವೆಯಾ? ಹಾಗಾಗಿ ನಮ್ಮನ್ನು ನಾವು ನೋಡ್ಕೋಬೇಕಾಗಿದೆ. ಎಷ್ಟು ನಾವು ಪ್ರಾಪ್ತಿ ಸ್ವರೂಪ ಆಗ್ತೀವೋ, ಉದಾರ ಚಿತ್ತರ ಆಗ್ತೀವೋ, ವಿಶಾಲ ಹೃದಯ ಆಗ್ತೀವಿಯೋ, ಆಗ ನಾವು ಇನ್ನೊಬ್ಬರನ್ನ ಮುಂದುವರಿಸ್ತಾ ಹೋಗ್ತೀವಿ. ಆಗ ನಮಗೆ ಅನುಭವ ಆಗ್ತದೆ, ನಮ್ಮ ಸಂಘಟನೆಯಲ್ಲಿ 50 ಜನ ಬಹಳಷ್ಟು ಯೋಗ್ಯರಾಗಿದ್ದಾರೆ ಅಂದಮೇಲೆ ಆಗ ನಮ್ಮ ಸಂಘಟನೆ ಬಹಳ ಶಕ್ತಿಶಾಲಿ ಆಗಿದೆ ಅಂತ ಅರ್ಥ. ಒಬ್ಬ ವ್ಯಕ್ತಿ ಅಷ್ಟೇ ಯೋಗ್ಯ ಆಗಿದ್ದಾನೆ ಅಂದರೆ, ಒಂದು ಸೈನ್ಯದಲ್ಲಿ ಒಬ್ಬನೇ ಒಬ್ಬ ಸರ್ವಶ್ರೇಷ್ಠ ಯೋಧ ಇದ್ದರೆ ನಡೀತದ ಕೆಲಸ? ಇಲ್ಲ, ನಡೆಯೋದಿಲ್ಲ. ನಮ್ಮ ಸಂಘಟನೆ ಅಂದರೆ ಶಿವಶಕ್ತಿ ಸೈನ್ಯ ಆಗಿದೆ. ಇದರಲ್ಲಿ ಎಷ್ಟು ಆತ್ಮರಿದ್ದಾರೆ ಅವರೆಲ್ಲರೂ ಶಕ್ತಿಶಾಲಿ ಪವಿತ್ರವಾದಂತಹ ಯೋಧರಾಗಬೇಕಾಗ್ತದೆ. ಭಾಳಷ್ಟು ಕೆಲಸ ಮಾಡ್ತಕ್ಕಂಥವ್ರಾಗಬೇಕು.
ಈ ಈಶ್ವರೀಯ ಕಾರ್ಯದ ಆಗ ಬಹಳಷ್ಟು ವೇಗವಾಗಿ ಸಫಲ ಆಗ್ತದೆ, ಸಂಪನ್ನ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಯಜ್ಞದ ಒಂದು ಶೋಭೆನೂ ಆಗ್ತದೆ. ಮುಂದೆ ನಾವೆಲ್ಲ ನೋಡೋರಿದ್ದೇವೆ, ಇನ್ನೂ ಭಾಳಷ್ಟು ಪರಿಸ್ಥಿತಿಗಳು ಬರೋದಿವೆ. ಅನೇಕರು ವಿಚಾರ ಮಾಡ್ತಾರೆ, ಈ ಕರೋನಾ ಇನ್ನೇನು ಮುಗಿತೇನೋ ಅಂತ ವಿಚಾರ ಮಾಡ್ತಾರೆ. ಇನ್ನು ಕೆಲವರು ಏನು ವಿಚಾರ ಮಾಡ್ತಾರೆ, ಇನ್ನೇನು ಬಿಲ್ಡಿಂಗ್ ಮಾಡಬೇಕು, ಇನ್ನೇನು ಸಮಯ ಎಲ್ಲ ಮುಗೀತು ಅಂತ ತಿಳ್ಕೊಂಡಿದ್ದಾರೆ. ಬಾಬಾ ಹೇಳ್ತಾ ಇದ್ದಾರೆ, ಈ ಒಂದು ಸ್ಥಾನ ಮಧುಬನ ಮಹಾನ್ ತೀರ್ಥ ಆಗ್ತದೆ. ಭಾರತ ಇಡೀ ಪ್ರಪಂಚದಲ್ಲಿ ಮಹಾನ್ ತೀರ್ಥ ಆಗಲಿದೆ. ಸತ್ಯ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಬರೋರಿದ್ದಾರೆ, ಜೀವನವನ್ನು ಜೀವಿಸಲಿಕ್ಕೆ ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಒಂದು ಆತ್ಮಿಕ ಕ್ರಾಂತಿ ನಡೀತದೆ ಈ ಸೃಷ್ಟಿಯಲ್ಲಿ. ಈಗ ಈ ಮಹಾನ್ ಯಜ್ಞದಲ್ಲಿ ಎಷ್ಟು ಸುಗಂಧಿತ ಆತ್ಮರಿರ್ತಾರೋ ಅವರ ಒಂದು ಸುಗಂಧ ಹರಡೇ ಹರಡ್ತದೆ ತಾನೆ. ಎಷ್ಟು ಬೇಹದ್ದಿನ ವೃತ್ತಿ ಇರ್ತಕ್ಕಂಥ ಆತ್ಮರಿರ್ತಾರೆ, ವಿಶಾಲ ಸೇವೆ ಸಂಪನ್ನ ಆಗಲಿದೆ. ಇನ್ನು ನನ್ನತನ ಅನ್ನೋದಿದ್ದರೆ, ಇನ್ನು ನನ್ನತನ ಇದ್ದಾಗ ಅದರಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಇನ್ನು ಈ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಒಬ್ಬ ವ್ಯಕ್ತಿಗೆ ಒಂದು ಡಿಪಾರ್ಟ್ಮೆಂಟ್ ಕೊಡಲಾಗಿದೆ, ಅದು ಚಿಕ್ಕದಾಗಿರ್ಬೋದು, ಆದರೆ ದೃಢ ಸಂಕಲ್ಪ ಇದ್ದರೆ ಇದು ನನ್ನ ಡಿಪಾರ್ಟ್ಮೆಂಟು, ಇದನ್ನು ಯಾರು ಮುಟ್ಟಬಾರ್ದು, ನಾನು ಕೊನೆಯವರೆಗೆ ಈ ಡಿಪಾರ್ಟ್ಮೆಂಟಲ್ಲೇ ಇರ್ತೀನಿ ಅಂತ ಈ ರೀತಿ ದೃಢವಾಗಿದ್ದೆ, ಇದು ಕೆಟ್ಟದನ್ನಿಸ್ತದೆ. ನಾನು ವಿಚಾರ ಮಾಡ್ತಿದ್ದೆ, ಬಾಬಾನು ಸಹ ತಥಾಸ್ತು ಅಂದ್ಬಿಟ್ಟಿದ್ದಾರೆ, ನೀನು ಇಲ್ಲೇ ಇದ್ಬಿಡಪ್ಪ ಈ ಡಿಪಾರ್ಟ್ಮೆಂಟಲ್ಲೇ, ಇದು ನಿನ್ನ ಡಿಪಾರ್ಟ್ಮೆಂಟೇ, ಆದರೆ ಇದಕ್ಕಿಂತ ಮುಂದೆ ನೀನು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಹೇಳಿದ್ದಾರೆ. ಯಾಕೆಂದ್ರೆ ನಿನ್ನ ನೀನೇ ಕಟ್ಟಾಕೊಂಡಿದೆಯಲ್ಲ ಈ ಡಿಪಾರ್ಟ್ಮೆಂಟಲ್ಲಿ. ಯಾರಿಗೆ ನನ್ನತನದ ಇರ್ತದೆ, ಯಾರು ನನ್ನತನದ ಹಗ್ಗಗಳಿಂದ ಕಟ್ಕೊಂಡಿರ್ತಾರೆ, ಅವರು ಕೇವಲ ಒಂದು ಚಿಕ್ಕ ವಿಭಾಗದಲ್ಲಿ ಮಾತ್ರ ತಮ್ಮನ್ನು ತಾವು ಕಟ್ಕೊಂಡ್ಬಿಡ್ತಾರೆ. ಯಾರು ಈ ಒಂದು ಹಗ್ಗಗಳನ್ನು ಬಿಚ್ಚಾಕ್ತಾರೆ, ಕಟ್ ಮಾಡ್ಕೊಳ್ತಾರೆ, ಅವರು ಬುದ್ಧಿವಂತರಾಗ್ತಾರೆ. ಹಾಗಾಗಿ ಬುದ್ಧಿವಂತಹ ಸಹೋದರ ಸಹೋದರಿಯರು ಈ ಥರ ಬಂಧನಗಳನ್ನು ಬಿಟ್ಟು ಇನ್ನು ವಿಶಾಲವಾದಂಥ ಸೇವೆಯಲ್ಲಿ ತೊಡಗಬೇಕಾಗಿದೆ. ಎಲ್ಲದನ್ನು ಸಹ ಇನ್ನೊಬ್ಬರಿಗೆ ಕೊಡ್ತಾ ಹೋಗ್ಬೇಕು, ಇನ್ನೊಬ್ಬರನ್ನ ಮುಂದುವರಿಸ್ತಾ ಹೋಗಬೇಕು. ಹಾಗಾಗಿ ನಮ್ಮ ಜವಾಬ್ದಾರಿನ ಹಂಚ್ತಾ ಹೋಗ್ಬೇಕು, ಇನ್ನೊಬ್ಬರನ್ನು ಮುಂದುವರಿಸ್ತಾ ಹೋಗಬೇಕು. ಅವರನ್ನು ಮುಂದುವರಿಸಿದಾಗ ನಮಗೂ ಸಹ ಆಶೀರ್ವಾದಗಳು ಸಿಗ್ತಾ ಹೋಗ್ತವೆ. ಆಗ ನಾವು ಸಹಜವಾಗಿ ಮುಂದೆ ಹೋಗ್ತಾ ಹೋಗ್ತೀವಿ. ಈ ನನ್ನತನದ ಏನು ಗೋಡೆಗಳಿವೆ, ಇವು ಮನುಷ್ಯನನ್ನು ಪ್ರಗತಿಯಿಂದ ನಿಲ್ಲಿಸ್ತವೆ. ಹಾಗಾಗಿ ಬ್ರಹ್ಮಬಾಬರ ಒಂದು ಪುರುಷಾರ್ಥವನ್ನು ನೋಡಿ ನಮಗೆಲ್ಲರಿಗೂ ಪ್ರಿಯ ಎನಿಸ್ತದೆ. ಬಾಬಾರವರು ಸೂಕ್ಷ್ಮ ತ್ಯಾಗವನ್ನು ಮಾಡಿದರು.
ಬಾಬಾರವರ ಮಾತುಗಳು ನಾನು ಭಾಳ ಬಾರಿ ಹೇಳಿದ್ದೇನೆ. ಬ್ರಹ್ಮ ಬಾಬಾರವರು ನಂಬರ್ 1 ಯಾಕಾದರು ಅಂದರೆ, ಅವರು ನನ್ನತನದ ತ್ಯಾಗವನ್ನು ಮಾಡಿದರು. ನನ್ನತನದ ತ್ಯಾಗದಲ್ಲಿ ನಂಬರ್ 1 ಆದರು. ಬಾಬಾರವರ ಮುರಳಿಯಲ್ಲಿ ಹೇಳಿದ್ದಾರೆ, ತಮ್ಮ ಅಧಿಕಾರಗಳನ್ನು ತ್ಯಾಗ ಮಾಡಿದರು. ಅವರು ಪ್ರಜಾಪಿತ ಬ್ರಹ್ಮ ಆಗಿದ್ದರು, ಆದರೂ ಸಹ ಅಧಿಕಾರವನ್ನು ಬಿಟ್ಬಿಟ್ರು. ಬಾಬಾರವ್ರ ಹತ್ರ ಬಹಳ ಶಕ್ತಿಗಳಿತ್ತು. ಸಿದ್ಧಿಗಳ ಸ್ವಾಮಿಯಾಗಿದ್ದರು, ಸಿದ್ಧಿಗಳ ಮಾಲೀಕರಾಗಿದ್ದರು, ಸಂಕಲ್ಪಗಳಲ್ಲಿ ಸಿದ್ಧಿ ಆಗ್ತಾ ಇತ್ತು. ಬಾಬಾರವರ ಒಂದು ಅಥಾರಿಟಿ ಇತ್ತು. ಶಿವಬಾಬಾ ಅಥಾರಿಟಿನೂ ಸಹ ನೀಡಿದರು ಬ್ರಹ್ಮ ಬಾಬಾರವರಿಗೆ. ಆದರೆ ಬಾಬಾ ಎಂದಾದರೂ ತೋರಿಸಿದ್ರ ನನ್ನತನವನ್ನು? ತೋರಿಸಲಿಲ್ಲ. ಎಲ್ಲವನ್ನು ಸೇವೆಯಲ್ಲಿ ತೋರಿಸಿದ್ರು, ಎಲ್ಲವನ್ನು ಮಕ್ಕಳಿಗೆ ನೀಡ್ತಾ ಹೋದರು, ಮಕ್ಕಳನ್ನು ಮುಂದುವರಿಸ್ತಾ ಹೋದರು, ಮಕ್ಕಳಿಗೆ ಕಲಿಸ್ತಾ ಹೋದರು. ಹಾಗಾಗಿ ನಾವು ಸಹ ಇನ್ನೊಬ್ಬರಿಗೆ ಕಲಿಸ್ತಾ ಹೋಗಬೇಕು, ಮುಂದುವರಿಸ್ತಾ ಹೋಗಬೇಕು. ಆಗ ನಮ್ಮನ್ನು ಮುಂದುವರಿಯೋದ್ರಿಂದ ಯಾರೂ ಸಹ ತಡೀಲಿಕ್ಕೆ ಆಗೋದಿಲ್ಲ. ಒಂದು ಅವಶ್ಯಕತೆ ಏನಂದರೆ, ಮೊದಲು ನಮ್ಮನ್ನು ನಾವು ಸಂಪನ್ನ ಮಾಡ್ಕೊಳ್ತಾ ಹೋಗೋಣ. ನಾವು ಖಾಲಿಯಾಗಿದ್ದರೆ ನಾವು ಇನ್ನೊಬ್ಬರನ್ನು ಮುಂದುವರ್ಸ್ಲಿಕ್ಕಾಗಲ್ಲ, ಇನ್ನೊಬ್ಬರನ್ನು ಮುಂದೂಡ್ಲಿಕ್ಕಾಗೋದಿಲ್ಲ. ನಮ್ಮ ಐಶ್ವರ್ಯ ಪ್ರಾಪ್ತಿಗಳು, ಅದರ ಸುಂದರ ಅನುಭವ ನಮಗಾಗಬೇಕಾಗಿದೆ. ಇನ್ನು ಯಾರಿಗೆ ಯೋಗ್ಯವಾದ ಸುಂದರ ಅನುಭವಗಳು ಆಗ್ತಾ ಇವೆ, ಅವರು ಬಹಳಷ್ಟು ಖುಷಿಯಾಗಿರ್ತಾರೆ. ಇನ್ನು ಪರಮಾನಂದ ಅವ್ರಿಗೆ ಸಿಗ್ತಾ ಹೋಗ್ತದೆ. ಪರಮಸುಖ ಆತ್ಮನಿಗೆ ಸಿಕ್ಕಾಗ, ಆ ಭಂಡಾರ ಸಿಕ್ಕಾಗ, ಐಶ್ವರ್ಯ ಅನುಭೂತಿಗಳು ಆದಾಗ, ಆ ಜೀವನದಲ್ಲಿ ಬಂದಾಗ ಅವರಿಗೆ ಚಿಕ್ಕ ಪುಟ್ಟ ಈ ವಿಚಾರಗಳು ಅವರಿಗೇನು ಅನಿಸೋದಿಲ್ಲ. ಅವುಗಳನ್ನು ಅವರು ನೋಡಿದ್ರೆ ನೋಡಿದಂತೆ ಇದ್ದುಬಿಡ್ತಾರೆ. ಹಾಗಾಗಿ ತಪಸ್ಸೆಯ ಮಾಸ ನಡೀತಾ ಇದೆ ಜನವರಿ ತಿಂಗಳಲ್ಲಿ. ಎಲ್ಲರೂ ಒಳ್ಳೆ ಪುರುಷಾರ್ಥ ಮಾಡ್ತಾ ಇದ್ದೀರಿ, ಇನ್ನೂ ಒಳ್ಳೆ ಪುರುಷಾರ್ಥವನ್ನು ಮಾಡಿ. ಮೌನವನ್ನು ಸಹ ಕೆಲವರು ಮಾಡಿದ್ದೀರಿ ಸ್ವಲ್ಪ ಸಮಯದವರೆಗೆ, ಕೆಲವರು ಒಳ್ಳೆ ಪ್ಲಾನನ್ನು ಸಹ ಮಾಡ್ಕೊಂಡಿದ್ದೀರಿ. ಆದರೆ ನನಗೆ ಬಾಬಾರವರ ಒಂದೆರಡು ಮಾತುಗಳು ಜನವರಿ ಬಂದಾಗ ನೆನಪು ಬರ್ತವೆ. ಬಾಬಾರವರ ಕೊನೆಯ 3-4 ವಾಕ್ಯಗಳು ಮಮ್ಮಾರವರು ಹೋದ ನಂತರ ಹೇಳಿದರು, ಅಶರೀರಿತನದ ಗಹನ ಅಭ್ಯಾಸವನ್ನು ಮಾಡಬೇಕಾಗಿದೆ. ಬಾಬಾ ಹೇಳ್ತಾ ಇದ್ದರು, ಬಾಬಾ ಈ ದೇಹದಲ್ಲಿ ಈ ರೀತಿ ಇರ್ತಾರೆ, ಇದ್ದೂ ಇಲ್ಲದಂತೆ ಇರ್ತಾರೆ ಅಂತ ಬ್ರಹ್ಮ ಬಾಬಾ ಹೇಳಿದರು. ಭಾಳ ಸುಂದರವಾದಂತಹ ಮಾತುಗಳಾಗಿವೆ ಇವು. ಒಂದು ಸುಂದರವಾದ ಪ್ರಾಕ್ಟೀಸ್ನ ಬಾಬಾ ಮಾಡ್ತಾಯಿದ್ರು. ನಾನು ಹೋಗಬೇಕಾಗಿದೆ, ಮತ್ತೆ ಬರಬೇಕಾಗಿದೆ. ಭಾಳ ಗಹನವಾಗಿ ಚಿಂತನೆಯನ್ನು ಮಾಡ್ತಾಯಿದ್ರು.
ನಾನು ಹೋಗಬೇಕಾಗಿದೆ. ಬಾಬರವರ ಮುರುಳಿಗಳಿಂದ ನಾವು ಅನುಭವ ಮಾಡ್ಬೋದು. ಬ್ರಹ್ಮ ಬಾಬರವರು ಈ ಸುಂದರವಾದ ಅಭ್ಯಾಸವನ್ನು ಮಾಡ್ತಾಯಿದ್ರು. ನಾನು ಆತ್ಮ ಪರಮಧಾಮದಿಂದ ಬಂದಿದ್ದೆ, ಮೊದಲನೇ ಜನ್ಮದಲ್ಲಿ ಬಂದಿದ್ದೆ, ದೇವತಾ ಸ್ವರೂಪದಲ್ಲಿ ಬಂದಿದ್ದೆ. ಈ ರೀತಿಯಾಗಿ ಜನ್ಮವನ್ನು ಪಡಿತಾ ನಾನು ಈ ಕೊನೆಗೆ ಬಂದಿದ್ದೇನೆ. ಎಷ್ಟು ಸುಂದರವಾದ ಸಮಯ ಈಗ ಬಂದಿದೆ. ಭಗವಂತನ ಜೊತೆಗೆ ಮಿಲನ ಆಗ್ತಾ ಇದೆ. ಇದು ಒಂದು ಚಿಕ್ಕ ಪ್ರಾಪ್ತಿಯಲ್ಲ. ಈ ಪ್ರಾಪ್ತಿಯ ನಶೆಯಲ್ಲಿದ್ದಾಗ, ಖುಷಿಯಲ್ಲಿದ್ದಾಗ ಆಗ ನಮಗೆ ವಿರಕ್ತಿ ಬಂದೇ ಬರ್ತದೆ. ಎಷ್ಟು ನಾವು ಭಾಗ್ಯಶಾಲಿಗಳಾಗಿದ್ದೇವೆ. ಯಾತ್ರೆಯ ಕೊನೆಯಲ್ಲಿ ಭಗವಂತ ನಮ್ಮ ಜೊತೆಗಾರ ಆಗಿದ್ದಾನೆ. ಏನು ಅವನು ನಮಗೆ ನೀಡಿದ್ನ ಅವನ್ನೆಲ್ಲ ನಾವು ಖಾಲಿ ಮಾಡಿಬಿಟ್ಟಿದ್ದೇವೆ. ಎಷ್ಟು ಪ್ರೀತಿ ಇದೆ ಭಗವಂತನಿಗೆ ನಮ್ಮ ಮೇಲೆ. ನನ್ನದೆಲ್ಲ ನಿಮ್ಮವೇ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನಾನೇನು ಮಾಡ್ತೀನಿ, ಎಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಶಾಂತಿಯ ಸಾಗರ ಆಗಿದ್ದೇನೆ, ನಿಮಗೆ ಶಾಂತಿಯ ಸುಖದ ಭಂಡಾರಗಳನ್ನು ನೀಡ್ತಾ ಇದ್ದೇನೆ. ನಾನು ಸರ್ವಶಕ್ತಿವಂತ, ಎಲ್ಲ ಶಕ್ತಿಗಳನ್ನು ನೀಡ್ತಾ ಇದ್ದಾನೆ. ಹಾಗಾಗಿ ನಾವು ಬಹಳಷ್ಟು ಒಳ್ಳೆಯ ಸಾಧನೆ, ಅಶರೀರಿಯಾಗುವಂಥ ಸಾಧನೆಯನ್ನು ಮಾಡೋಣ. ಕರ್ಮಗಳನ್ನು ಮಾಡುವಾಗೂ ಈ ಅಭ್ಯಾಸವನ್ನು ಮಾಡೋಣ. ಏಕೆಂದರೆ ಈ ಸಾಧನೆಗೆ ಭಾಳಷ್ಟು ಮಹತ್ವ ಇದೆ. ಕರ್ಮ ಮಾಡ್ತಾ ಇದ್ರೂ ಸಹ ಈ ಸುಂದರವಾದ ಅಭ್ಯಾಸವನ್ನು ಮಾಡ್ತಾ ಹೋಗೋಣ. ಸ್ವಲ್ಪ ಗಮನ ಕೊಡಬೇಕಾಗಿದೆ ಅಷ್ಟೇ. ನಾನು ಆತ್ಮ ಇಲ್ಲಿ ಕುತ್ಕೊಂಡಿದ್ದೇನೆ, ಆದರೆ ಈ ಕಣ್ಣುಗಳಿಂದ ನೋಡ್ತಾ ಇದ್ದೇನೆ. ಇದನ್ನು ಅನುಭವ ಮಾಡ್ತಾ ಹೋಗಿ. ಒಳಗಡೆ ಕುತ್ಕೊಂಡಿದ್ದೀವಿ ದೇಹದೊಳಗೆ. ಇದು ಒಂದು ಕುಟೀರ ಆಗಿದೆ. ನಾನು ಆತ್ಮ ಈ ದೇಹದೊಳಗೆ ಕುತ್ಕೊಂಡಿದ್ದೇನೆ, ಭ್ರುಕುಟಿಯ ಸಿಂಹಾಸನದಲ್ಲಿ ಕುತ್ಕೊಂಡಿದ್ದೇನೆ. ಈ ರೀತಿ ಅಭ್ಯಾಸವನ್ನು ಮಾಡಿ ನಾನು ಆತ್ಮ ಪರಮಧಾಮದಿಂದ ಈ ದೇಹದಲ್ಲಿ ಅವತರಿತನಾಗಿದ್ದೇನೆ. ಇದರ ಜೊತೆ ಜೊತೆಗೆ ಸ್ವಲ್ಪ ಚಿಂತನೆಯನ್ನು ಮಾಡಿ. ಅವತರಿತ ಆಗಿದ್ದೇನೆ ಶಾಂತಿ ಸ್ಥಾಪನೆಗೋಸ್ಕರ, ಶಾಂತಿಯನ್ನು ಹರಡಬೇಕಾಗಿದೆ. ಅವತರಿತ ಆಗಿದ್ದೇನೆ ಪರಮಾತ್ಮ ಕಾರ್ಯಗಳಲ್ಲಿ ಸಹಯೋಗಿಯಾಗಲು. ಆಗ ಬಹಳ ಸುಂದರವಾದ ಅನುಭವ ಆಗ್ತದೆ. ಭಗವಂತನಿಗೆ ಸಹಯೋಗಿ ಆಗ್ತಾ ಇದ್ದೇವೆ, ಅವತರಿತನಾಗಿದ್ದೇನೆ ಎಲ್ಲರಿಗೂ ಪವಿತ್ರ ವೈಬ್ರೇಷನ್ ಕೊಡಲಿಕ್ಕೋಸ್ಕರ ನಾನು ಅವತಾರಿ ಆತ್ಮ ಆಗಿದ್ದೇನೆ.
ಈ ಮಹಾನ್ ಕಾರ್ಯವನ್ನು ನಾವು ನೆನಪಿಟ್ಕೊಂಡಾಗ ಬಾಹ್ಯ ಪ್ರಪಂಚದ ಒಂದು ಆಕರ್ಷಣೆಯ ಒಂದು ಪ್ರಭಾವ ನಮ್ಮ ಮೇಲೆ ಆಗೋದಿಲ್ಲ. ಎಷ್ಟೇ ಅಶಾಂತಿ ಇರಲಿ ಸುತ್ತಮುತ್ತ, ನಾವು ಶಾಂತಿ ಸ್ಥಾಪನೆಗೆ ಅವತರಿತಾದಂಥ ಆತ್ಮ ಆಗಿದ್ದೇವೆ. ಹಾಗಾಗಿ ಬಾಹ್ಯದ ಒಂದು ಪ್ರಭಾವ ನಮ್ಮ ಮೇಲೆ ಆಗೋದಿಲ್ಲ. ಎಷ್ಟೇ ಕೊಳಕು ಹೊರಗಡೆ ಇರಲಿ, ನಾವು ಪವಿತ್ರತೆಯ ಫರಿಷ್ಠೆ ಅವತರಿತರಾಗಿದ್ದೇವೆ. ನಾವು ಈ ಭೂಮಿಯನ್ನು, ಪ್ರಕೃತಿಯನ್ನು ಪಾವನ ಮಾಡಬೇಕಾಗಿದೆ. ನಮಗೆ ಗೊತ್ತಿದೆ ಪ್ರಪಂಚದಲ್ಲಿ ಕೊಳಕಿದೆ, ಅದು ನಮ್ಮನ್ನು ಪ್ರಭಾವಿತಿಸೋದಿಲ್ಲ. ಈ ರೀತಿಯಾದಂಥ ಅಭ್ಯಾಸ ಚಿಂತನೆಯೊಂದಿಗೆ ನಾವು ಚಾಲು ಇಟ್ಕೋಬೇಕಾಗಿದೆ. ನಾವು ಒಂದನ್ನು ಮರೆಯಬಾರದು, ಸುಂದರ ಚಿಂತನೆಯೇ ಸುಂದರ ಅನುಭವಗಳಿಗೆ ಆಧಾರ ಆಗಿದೆ. ನಾವು ಸುಮ್ಮನೆ ಅಭ್ಯಾಸ ಮಾಡ್ತಾ ಇರ್ತೀವಿ, ಆದರೆ ಸುಂದರ ಚಿಂತನೆ ನಮ್ಮಲ್ಲಿಲ್ಲ ಅಂದಮೇಲೆ ಅಭ್ಯಾಸವೂ ಸಹ ಹೆಚ್ಚು ನಡೆಯೋದಿಲ್ಲ. ಇನ್ನು ಶ್ರೇಷ್ಠ ಚಿಂತನೆ ನಾವು ಮಾಡ್ತಾ ಇದ್ದಾಗ ದಿನೇ ದಿನೇ ನಮ್ಮ ಚಿಂತನೆ ಬಹಳಷ್ಟು ಸುಂದರವಾಗ್ತಾ ಹೋಗ್ತದೆ. ಈ ಎಲ್ಲ ಚಿಂತನೆಗಳು ಮುರುಳಿಗಳಲ್ಲಿದೆ. ಈ ಸಾಕಾರ ಮುರುಳಿಗಳನ್ನು ಓದಿ, ಬ್ರಹ್ಮಬಾಬರ ಅನುಭವಗಳು ಸಹ ಅವುಗಳಲ್ಲಿದೆ. ಶಿವಬಾಬರ ಮೂಲಕ ಹೇಳಿದಂತಹ ಬಹಳ ಗಹನ ತತ್ವಜ್ಞಾನ ಇದೆ. ಒಮ್ಮೆ ಬ್ರಹ್ಮಬಾಬಾ ಹೇಳ್ತಾರೆ, ಒಮ್ಮೆ ಶಿವಬಾಬಾ ಹೇಳ್ತಾರೆ. ಏನು ಬ್ರಹ್ಮಬಾಬರ ಅನುಭವ ಇದೆ, ಆ ಅನುಭವಗಳನ್ನು ನಾವೆಲ್ಲ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಬಾಬಾರವರು ಬಹಳಷ್ಟು ಮುರಳಿಗಳಲ್ಲಿ ತಮ್ಮ ಅನುಭವ ಹಂಚ್ಕೊಂಡಿದ್ದಾರೆ. ಬಾಬಾ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾವ ಒಂದು ಭಾಷೆಯನ್ನು ಬ್ರಹ್ಮ ಬಾಬಾ ಬಳಸಿಲ್ಲ. ಮುರಳಿಗಳಲ್ಲಿ ಎಲ್ಲ ಅನುಭವಗಳು ಬರ್ತಾ ಇತ್ತು. ಹಾಗಾಗಿ ಮುರಳಿಗಳನ್ನು ಸಹ ನಾವು ಯಾವ ದೃಷ್ಟಿಯಲ್ಲಿ ಕೇಳಬೇಕು ಅಂದರೆ, ಜ್ಞಾನದ ಬಲ ಇದು. ಇದು ಚಿಕ್ಕ ಬಲ ಅಂತ ತಿಳ್ಕೊಬೇಡಿ. ಸ್ಥಿತಿಯನ್ನು ಮಹಾನ್ ಮಾಡಿಕೊಳ್ಳಿಕ್ಕೆ, ಜೀವನವನ್ನು ಯೋಗಿಯುಕ್ತ ಮಾಡಿಕೊಳ್ಳಿಕ್ಕೆ ಜ್ಞಾನದ ಬಲ ಪರಮ ಅವಶ್ಯಕವಾಗಿದೆ. ಜ್ಞಾನದ ವೈಬ್ರೇಷನ್ಸ್, ಪ್ರಕಾಶ ಬಹಳ ಅವಶ್ಯಕವಾಗಿದೆ. ಯುಗಗಳಿಂದ ಸತ್ಯ ಜ್ಞಾನವನ್ನು ಹುಡುಕಿಕೊಂಡು ಬರ್ತಾ ಇದ್ವಿ. ಧರ್ಮಪಿತರು ಸಹ ಹುಡುಕಿದರು, ಆಚಾರ್ಯರು ಹುಡುಕಿದರು, ಸಾಕ್ಷಾತ್ಕಾರಗಳನ್ನು ಮಾಡಿಕೊಂಡಿದ್ದಾರೆ. ಈಗ ನಾವು ಸತ್ಯಜ್ಞಾನದಿಂದ ನಮ್ಮ ಚಿತ್ತವನ್ನು ಪ್ರಕಾಶಿತಗೊಳಿಸಬೇಕಾಗಿದೆ. ಈ ಜ್ಞಾನಕ್ಕೂ ಸಹ ಭಾಳಷ್ಟು ಮಹತ್ವ ಇದೆ.
ಇದು ಚಿಕ್ಕ ಜ್ಞಾನ ಅಲ್ಲ, ಇದು ಸಹಜ ಆಗಿರೋದ್ರಿಂದ ಕೆಲವರಿಗೆ ಸಹಜ ಅನ್ನಿಸ್ಬೋದು. ಮಕ್ಕಳೇ, ನೀವು ದೇಹ ಅಲ್ಲ ಆತ್ಮ ಅಂತ ಬಾಬಾ ಒನ್ ಲೈನ್ ಹೇಳಿದ್ದಾರೆ. ಇದು ಸಹಜ ಅನ್ನಿಸ್ಬೋದು, ಆದರೆ ಪರಿಶ್ರಮ ಭಾಳ ಇದೆ ಅನುಭವ ಮಾಡಲಿಕ್ಕೆ. ಈ ಒಂದು ರಹಸ್ಯವನ್ನೇ ಸಾವಿರಾರು ವರ್ಷಗಳಿಂದ ಅನೇಕರು ಏನು ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ನೋಡಿ, ಈ ಪ್ರಪಂಚ ಸ್ವರ್ಗ ಇತ್ತು, ಯಾರಿಗೂ ಸಹ ಇದರ ಬಗ್ಗೆ ಜ್ಞಾನ ಇರಲಿಲ್ಲ. ಈ ರಹಸ್ಯಮಯ ಜ್ಞಾನ ಬಾಬಾರವರು ನಮಗೆಲ್ಲ ತಿಳಿಸಿದ್ದಾರೆ. ಇದರ ಒಂದು ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಈ ಜ್ಞಾನದಿಂದ ನಮ್ಮ ಚಿತ್ತವನ್ನು ಪ್ರಕಾಶಿತ ಮಾಡ್ಕೋಬೇಕಾಗಿದೆ. ಜ್ಞಾನದ ಮಾತುಗಳ ಬುದ್ಧಿಯಲ್ಲಿ ಒಳಿತಾ ಇರಬೇಕು, ಆಗ ಅವುಗಳಿಂದ ಪ್ರಕಾಶ ಹರಡ್ತಾ ಹೋಗ್ತದೆ. ಜ್ಞಾನದ ಪ್ರಕಾಶ ನಮ್ಮನ್ನು ಡಬಲ್ ಲೈಟ್ ಮಾಡ್ತದೆ. ನಮ್ಮೊಳಗೆ ನಮ್ಮ ಒಂದು ಪ್ರಭಾಮಂಡಲ ಏನಿದೆ ಅದನ್ನು ಹೆಚ್ಚಿಸ್ತಾ ಹೋಗ್ತದೆ. ಹಾಗಾಗಿ ನಾವು ಯೋಗದ ಜೊತೆ ಜೊತೆಗೆ ಜ್ಞಾನದ ಚಿಂತನೆ ಬಹಳಷ್ಟು ಮಾಡಬೇಕಾಗಿದೆ. ದಾದಿ ಜಾನಕಿಯವರು ಹೇಳ್ತಾ ಇದ್ದರು, ಒಮ್ಮೆ 5-5:30 ಗಂಟೆಗೆ ಬೆಳಗ್ಗೆ ಹೋದಾಗ ನಾನು ಬಾಬಾ ಹೇಳ್ತಾಯಿದ್ರು, ನೀವು ಈ ಸಮಯದಲ್ಲಿ ಬರಬೇಡಿ, ನಾನು ಬಹಳಷ್ಟು ರುಚಿಯಾದಂಥ ಹಲ್ವಾ ಮಾಡ್ತಾಯಿದ್ದೀನಿ, ಈ ಸಮಯದಲ್ಲಿ ಬರಬೇಡ ಅಂತ ಹೇಳಿದರು. ಅಂದರೆ ಜ್ಞಾನದ ಚಿಂತನೆ ಮಂಥನ ಮಾಡ್ತಾಯಿದ್ದೀನಿ ನಾನು, ಈ ಸಮಯದಲ್ಲಿ ಬರಬೇಡ ಅಂತ ಹೇಳಿದರು. ಯೋಗದ ಸಾಧನೆಯಿಂದ ಬಾಬಾರವರು ಈಶ್ವರಿಯ ನಶೆಯಿಂದ ಸಂಪೂರ್ಣ ನಿರ್ವಿಕಾರಿ ಸ್ಥಿತಿಯಲ್ಲಿ ತಮ್ಮನ್ನು ಸಂಪೂರ್ಣ ಮಾಡಿಕೊಂಡು ಜ್ಞಾನ ಚಿಂತನೆಯನ್ನು ಮಾಡಿದರು. ನಾವೆಲ್ಲರೂ ಈ ಜನವರಿ ಮಾಸದಲ್ಲಿ ಬಾಬಾರವ್ರನ್ನ ಮುಂದಿಟ್ಕೊಳ್ಳೋಣ. ಜಾನಕಿ ದಾದಿಯವರು ಹೇಳ್ತಿದ್ರು, ನಾನು ಬಾಬಾರವರ ಮುಂದೆ ಹೋದಾಗ, ಅವರ ಕೋಣೆಯಲ್ಲಿ ಹೋದಾಗ ಅವರ ಒಂದು ತಪಸ್ಸಿನ ಚಿತ್ರ ನನ್ನ ಮುಂದೆ ಕಂಡು ಬರ್ತದೆ. ಬಾಬಾ ಮಗ್ನಾವಸ್ಥೆಯಲ್ಲಿ ಭಾಳ ಇರ್ತಾಯಿದ್ರು. ನನಗೂ ಸಹ ಶಿವಬಾಬರ ನೆನಪಲ್ಲಿ ಮಗ್ನಾವಸ್ಥೆಯಲ್ಲಿ ಇರಬೇಕು ಅನ್ನೋ ಒಂದು ಸ್ಮೃತಿ ಬರ್ತದೆ ಅಂತ ದಾದಿಯವರು ಹೇಳ್ತಿದ್ರು. ಭಾಳ ಸುಂದರವಾದಂತಹ ಸಮಯ ನಡೀತಾ ಇದೆ, ನಾವು ಇದರ ಲಾಭವನ್ನು ಪಡ್ಕೊಳ್ಳೋಣ. ಬಾಬಾರವರು ಮೊನ್ನೆ ಭಾಳ ಸುಂದರವಾದ ವಿಚಾರವನ್ನು ತಿಳಿಸಿದರು. ಸುಂದರ ಅನ್ನೋದು ಸಹ ಕಡಿಮೆನೇ. ಬಾಬ್ದಾದಾರವರು ಪ್ಲ್ಯಾನ್ ಮಾಡಿದ್ದಾರೆ, ಬೆಳಗ್ಗೆ ಮತ್ತು ಬೆಳಗ್ಗೆ ಸ್ನೇಹ ಸಹಯೋಗ ಶಕ್ತಿಯನ್ನು ಮಕ್ಕಳಿಗೆ ಕೊಡ್ತಾ ಹೋಗ್ತಾರೆ. ಪುರುಷಾರ್ಥವನ್ನು ಸರಳ ಮಾಡ್ಕೊಳ್ತಾ ಹೋಗಿ.
ಎಲ್ಲ ಕಠಿಣತೆಗಳು ಸಮಾಪ್ತಿಯಾಗಲಿ. ಹಾಗಾಗಿ ನಾನು ವಿಚಾರ ಮಾಡ್ತಾ ಇದ್ದೆ, ಭಗವಂತ ನಮಗೆ ಪ್ಲಾನಿಂಗ್ ಮಾಡ್ತಾ ಇದ್ದಾನೆ, ಮಕ್ಕಳಿಗೋಸ್ಕರ ಪ್ಲಾನಿಂಗ್ ಮಾಡ್ತಾ ಇದ್ದಾನೆ. ಎಷ್ಟೊಂದು ಸುಂದರವಾದ ಸಂಕಲ್ಪಗಳನ್ನು ಮಾಡಿದ್ದಾನೆ. ಅಂತಹ ಸುಂದರ ಸಂಕಲ್ಪಗಳನ್ನು, ಅಂತಹ ಸುಂದರ ಪ್ಲಾನಿಂಗ್ ನಮಗೋಸ್ಕರ ನಾವು ಮಾಡ್ಕೊಳ್ಳೋಣ ಅಲ್ವಾ? ಇದರಿಂದ ತಪ್ಪಿಸ್ಕೊಳ್ಳೋದು ಬೇಡ. ಈ ಸಮಯ ನಮಗೆ ವರದಾನ ಆಗಬೇಕಾಗಿದೆ. 18ನೇ ಜನವರಿಗೆ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈ ದಿನ ವರದಾನಿ ದಿನವಾಗಿದೆ. ಬಾಬಾ ವರದಾನ ನೀಡಲಿಕ್ಕೆ ತಯಾರ ಇರ್ತಾನೆ. ವತನದಲ್ಲಿರ್ರಿ, ಬಾಬಾರವರಿಂದ ಮನಸ್ಸಿಗೆ ಬಯಸಿದಂತಹ ವರದಾನಗಳನ್ನು ಪಡ್ಕೊಳ್ಳಿ ಅಂತ ಬಾಬಾ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಪರಸ್ಪರ ಸೇರಿಕೊಂಡು ಈ ಮಹಾನ್ ಕಾರ್ಯವನ್ನು.